ಸಡನ್ನಾಗಿ ಮುಗ್ಗರಿಸಿ ಬೀಳುವಂಥದ್ದು ಇರುತ್ತೆ. ಅದು ಬ್ಯಾಲೆನ್ಸ್ ಇರುವುದಿಲ್ಲ, ಕಂಟ್ರೋಲ್ ತಪ್ಪಿರುತ್ತೆ. ಆರು ಗುಣಗಳು ಆರೋಗ್ಯವಾಗಿರಬೇಕಂದ್ರೆ ಆರು ಗುಣಗಳು ಒಳಗಡೆ ಹೋಗಬೇಕು. ಅಲ್ಲಿಯವರೆಗೂ ನಾವು ನಿರಂತರವಾದ ಅಭ್ಯಾಸ ಪ್ರಕ್ರಿಯೆಯಲ್ಲಿ ನಾವು ತೊಡಗಬೇಕು. ಬೇಕಾಗಿರುವಂಥ ವ್ಯಾಯಾಮಗಳು ಇವು. ಯಾರು ಸಹಾಯ ಬೇಡಪ್ಪ, ನನ್ನ ದೇಹನ ಬಳಸಿ ನಾನೇ ನನ್ನ ಸಹಾಯಕ್ಕೆ ನಿಂತ್ಕೊಳ್ತೀನಿ ಅನ್ನುವಂಥ ಯಾರಿಗೆ ಇಚ್ಛೆ ಇದೆ ಅಂಥವರು ಮಾತ್ರ. ನಮಸ್ಕಾರ ಆತ್ಮೀಯರೇ, hamsayoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಒಂದು ಸ್ವಲ್ಪ ರೀತಿಯಾದ ಬದಲಾವಣೆಯನ್ನು ಇಂದಿನ ಈ ಸಂಚಿಕೆಯಲ್ಲಿ ನೀವು ನೋಡಬಹುದು. ಪ್ರತಿ ಒಂದು ಬಾರಿ ಮುದ್ರೆಗಳನ್ನೇ ಮಾತ್ರ ಹೇಳುವಂಥದ್ದು ಇತ್ತು, ಆದರೆ ಸ್ವಲ್ಪ ಬದಲಾವಣೆ ಇಂದಿನ ದಿನ. ಈಗ ಕೆಲವೊಬ್ಬರು ವಯಸ್ಸಾದ ತಕ್ಷಣವೇ ಬ್ಯಾಲೆನ್ಸ್ ಇರುವುದಿಲ್ಲ. ಕೆಲವೊಬ್ಬರಿಗೆ ವಯಸ್ಸಷ್ಟೇ ಅಲ್ಲ, ಕೆಲವೊಬ್ಬರು ಸಡನ್ನಾಗಿ ಮುಗ್ಗರಿಸಿ ಬೀಳುವಂಥದ್ದು ಇರುತ್ತೆ. ಅದು ಬ್ಯಾಲೆನ್ಸ್ ಇರುವುದಿಲ್ಲ, ಕಂಟ್ರೋಲ್ ತಪ್ಪಿರುತ್ತೆ. ಹೆಚ್ಚಿನ ವಯಸ್ಸಾದಂಥವರಿಗೂ ಕೂಡ ಐವತ್ತರ ನಂತರ ಈ ಒಂದು ಸಮಸ್ಯೆಗಳು ಸಹಜವಾಗಿ ಕೆಲವೊಬ್ಬರಲ್ಲಿ ಕಾಡುವಂಥದ್ದು. ಅದು ಕ್ಯಾಲ್ಸಿಯಂ ಸತ್ವದ ಕೊರತೆಯಿಂದ ಆಗಿರಬಹುದು, ನರ ದೌರ್ಬಲ್ಯದ ಕೊರತೆಯಿಂದ ಆಗಿರಬಹುದು. ನಮ್ಮ ದೇಹವನ್ನು ಸರಿಯಾದ ರೀತಿಯಲ್ಲಿ, ಅಂದರೆ ಕ್ರಮವಾದ ರೀತಿಯಲ್ಲಿ ಬಳಸಿಲ್ಲ ಎಂದಾಗ ಈ ರೀತಿ ಆಗುವಂಥ ಸಾಧ್ಯತೆಗಳು ಇರುವಂಥದ್ದು. ಹಾಗೆ ಹೆಚ್ಚಿನ ರೀತಿಯಾದ ತೂಕ ಇರುವಂಥದ್ದು, ಹಾಗೆ ಆಹಾರ ಪದ್ಧತಿಗಳನ್ನು ಸರಿಯಾದ ರೀತಿ ತಿನ್ನದೇ ಇರುವಂಥದ್ದು. ಕೆಲವೊಮ್ಮೆ ಒಂದೇ ರೀತಿಯ ಆಹಾರಗಳನ್ನು ನಾವು ತಿನ್ನುವಂಥ ಪ್ರಕ್ರಿಯೆಯಲ್ಲಿ ನಾವು ತೊಡಗಿರ್ತೀವಿ. ನಮ್ಮ ದೇಹಕ್ಕೆ ಎಲ್ಲ ಬೇಕು. ಉಪ್ಪು, ಹುಳಿ, ಖಾರ, ಸಿಹಿ, ಒಗರು ಎನ್ನುವಂಥ ಆರು ಗುಣಗಳು ಆರೋಗ್ಯವಾಗಿರಬೇಕಂದ್ರೆ ಆರು ಗುಣಗಳು ಒಳಗಡೆ ಹೋಗಬೇಕಾಗುತ್ತೆ. ನಾವು ನಾಲ್ಕನ್ನೇ ಮಾತ್ರ ಸೇವಿಸ್ತೀವಿ, ಇನ್ನು ಎರಡು ಬಿಟ್ಬಿಡ್ತೀವಿ. ಒಗರು ಮತ್ತು ಕಹಿ ಅನ್ನೋದು ಗೊತ್ತೇ ಇರಲ್ಲ ಕೆಲವೊಬ್ಬರಿಗೆ. ಈ ಆರು ಗುಣಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಬೇಕು. ಹಾಗೆ ಜಿಡ್ಡಿನ ಅಂಶ ಅಂದರೆ ಎಣ್ಣೆಯ ಸಂಬಂಧಪಟ್ಟಿರುವಂಥ, ಅಂದರೆ ಅಡುಗೆಗೆ ಬಳಸುವಂಥ ಎಣ್ಣೆ ಆಗಿರಬಹುದು, ಅದು ಪ್ಯೂರ್ ಆಗಿರುವಂಥ ಅಡುಗೆಯ ಎಣ್ಣೆಯನ್ನು ನಾವು ಬಳಸಿದಾಗ ಅತ್ಯದ್ಭುತವಾದಂಥ ನಮಗೆ ಲಾಭದಾಯಕ ಆಗುತ್ತೆ. ಅದೂ ಕೂಡ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ರೀತಿಯಾದ ಕಲ್ಮಶ, ಕೆಮಿಕಲ್ ಅದು ಇದು ಅಂತ ಏನೆಲ್ಲ ಹೇಳ್ತಾರೆ. ಅದಕ್ಕಾಗಿ ನಾವು ಗಾಣದ ಎಣ್ಣೆಯನ್ನು ನಾವು ಬಳಸುವುದರಿಂದ ಈ ಸಮಸ್ಯೆಯಿಂದ ಒಂದು ಮುಕ್ತಿ ನೀಡಬಹುದು ಅಂತ ನನ್ನ ಅನುಭವದ ಪ್ರಕಾರ ಹೇಳುವುದಾದರೆ ಅದೆಲ್ಲ ಮಾಡ್ತೀವಿ. ಆದರೆ ದೇಹವನ್ನು ಬಳಸುವಂಥ ಪ್ರಕ್ರಿಯೆ ಮತ್ತು ಒಂದು ಮುದ್ರೆಯನ್ನು ನಾನು ಇವತ್ತು ತೋರಿಸ್ತೀನಿ, ಹೆಚ್ಚು ಸಮಯ ವ್ಯರ್ಥ ಮಾಡದೆ. ಈಗ ಅತಿ ಮುಖ್ಯವಾಗಿ ಚಿಕ್ಕದಾಗಿರುವಂಥ ಆಸನಗಳನ್ನ ತೋರಿಸ್ತೀನಿ ಅಷ್ಟೇ. ಅದನ್ನು ಸ್ವಲ್ಪ ರಿಪಿಟೇಷನ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಷ್ಟು ದಿನ ಮಾಡಬೇಕು ಅಂತ, ನಮ್ಮ ದೇಹದಲ್ಲಿ ಎಷ್ಟು ದಿನಗಳ ಕಾಲ ಶ್ವಾಸ ಇರುತ್ತೆ ಅಲ್ಲಿಯವರೆಗೂ ನಾವು ನಿರಂತರವಾದ ಅಭ್ಯಾಸ ಪ್ರಕ್ರಿಯೆಯಲ್ಲಿ ನಾವು ತೊಡಗಬೇಕು. ಆಗ ನಮ್ಮ ದೇಹ ಶುದ್ಧತೆ ಆಗುತ್ತೆ, ನಮ್ಮ ನರನಾಡಿಗಳು ಬಲಿಷ್ಠವಾಗ್ತವೆ, ಮಾಂಸಖಂಡಗಳು ಬಲಿಷ್ಠವಾಗ್ತವೆ, ಬೋನ್ಗಳು ಕೂಡ ಬಲಿಷ್ಠವಾಗ್ತವೆ. ನಮಗೆ ಯಾವುದೇ ರೀತಿಯಾದ ಬ್ಯಾಲೆನ್ಸ್ ತಪ್ಪೋದಿಲ್ಲ, ಆಗ ನಾವು ಸುರಕ್ಷಿತವಾಗಿರ್ತೀವಿ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ. ಬನ್ನಿ ಈಗ.
ನನ್ನ ಹೆಸರು ರವಿಕಿರಣ್ ಅಂತ. ನಾವಿವತ್ತು ಮುದ್ರಾ ಶಿಬಿರಕ್ಕೆ ಬಂದಿದ್ದೀವಿ. ಇದರಲ್ಲಿ ಎಲ್ಲ ಮುದ್ರೆಗಳು ಏನಕ್ಕೆ ಬಳಸ್ತೀವಿ, ಅದರ ಉಪಯೋಗಗಳೇನು, ಆಮೇಲೆ ಅದರಿಂದ ನಮ್ಮ ದೇಹಕ್ಕೆ ಹೇಗೆ ನಾವು ನಮ್ಮ ದೇಹವನ್ನು ಉತ್ತಮಗೊಳಿಸ್ಕೋಬಹುದು ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕುಬೇರ ಮುದ್ರೆಯನ್ನು ಹೇಗೆ ಅದನ್ನು ಅಭ್ಯಾಸ ಮಾಡೋದು, ಅದರಲ್ಲಿ ಸಾಧನೆ ಮಾಡೋದು, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಒಂದು ಕಣ್ತೆರೆಸುವಂಥ ಒಂದು ಸೆಷನ್ ಆಗಿತ್ತು ಇದು. ಅದಕ್ಕಾಗಿ ನಾನು ಈ Hamsayoga ಫೌಂಡೇಶನ್ಗೆ ಮತ್ತು ಸತ್ಯನಾರಾಯಣ ಸರ್ಗೆ ತುಂಬ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೊದಲಿಗೆ ನೆಕ್ ಮೂಮೆಂಟ್ ಮಾಡುವಂಥ ಕೆಲವೊಂದು ವ್ಯಾಯಾಮಗಳನ್ನು ನೋಡೋಣ. ಹಾಗೆ ಭುಜಗಳನ್ನು ಮತ್ತು ಇಪ್ ತಿರುಚುವಂಥ ಸ್ವಲ್ಪ ವಾರ್ಮಪ್ ಅವಶ್ಯವಾಗಿ ಬೇಕಾಗುತ್ತೆ. ನೇರವಾಗಿ ಕೂತ್ಕೊಳ್ಳಿ ಮತ್ತು ಚೇರ್ ಮೇಲೆ ಆದರೂ ಕೂತ್ಕೊಂಡು ಮಾಡಿ.
ಸಾಧ್ಯ ಆದರೆ ಕೆಳಗಡೆ ಕೂತ್ಕೊಳ್ಳಿ. ನಿಮಗೆ ಎಲ್ಲಿ ಅನುಕೂಲಕರ ಆಗುತ್ತೆ ಆ ಜಾಗದಲ್ಲಿ ಕೂತು ಮಾಡುವಂಥದ್ದು. ಕ್ಲಿಷ್ಟ ಇಲ್ಲದೇ ಇರುವಂಥ ಆಸನಗಳು ಇವೆಲ್ಲ. ಮೊದಲಿಗೆ ದೀರ್ಘವಾದ ಶ್ವಾಸವನ್ನು ಎಳೆದು ಕತ್ತನ್ನು ಮೇಲಕ್ಕೆತ್ತಬೇಕು. ಹಾಗೆ ದೀರ್ಘವಾದ ಶ್ವಾಸ ಎಳೆಯುವುದರ ಜೊತೆಯಲ್ಲಿ ಕತ್ತು ಮೇಲೆ ಬರಬೇಕು, ಬಿಡುವುದರ ಜೊತೆಯಲ್ಲಿ ಕೆಳಗಡೆ ಬರಬೇಕು. ಹಾಗೆ deep inhale and up, exhale front down, inhale and up, exhale. ಹಾಗೆಯೇ ಪೂರಕದ ಜೊತೆಯಲ್ಲಿ ಹಾಗೆ ಮೇಲೆ, ರೇಚಕದ ಜೊತೆಯಲ್ಲಿ ಹಾಗೆಯೇ ಹೊರಕ್ಕೆ. Inhale, exhale and relax. ಇಷ್ಟು ಒಂದು ಐದರಿಂದ ಆರು ಬಾರಿ ನೀವು ಮಾಡುವಂಥದ್ದನ್ನು ರೂಢಿ ಮಾಡಿಕೊಳ್ಳಿ. ಆನಂತರ ಕತ್ತನ್ನು ಹತ್ತ ಇತ್ತು ತಿರುಚುವಂಥದ್ದು. One two three four five six seven eight nine ten and relax. ಹಾಗೆ ಹತ್ತು ಬಾರಿ ಸಾಕಾಗುತ್ತೆ. ಹಾಗೆ ನೆಕ್ಸ್ಟ್ ಸರ್ಕಲ್ ಮಾಡುವಂಥದ್ದು. ಈಗ ಬಲಭಾಗಕ್ಕೆ ಕತ್ತನ್ನು ಈ ಥರ ತಿರುಚಿ ಆ ನಂತರ ಎಕ್ಸೇಲಲ್ಲಿ ಕೆಳಗಡೆ ಬರಬೇಕು, ಇನ್ನೇಲಲ್ಲಿ ಅದೇ ರೀತಿ ಮೇಲೆ ಹೋಗಬೇಕು. ಇದು ಒಂದು ಐದು ಸುತ್ತುಗಳನ್ನು ಮಾಡುವಂಥದ್ದು. ಎರಡನೇ ಸುತ್ತು ಈಗ ಹಾಗೆಯೇ ಮೂರನೇ ಸುತ್ತು ಹಾಗೆಯೇ ಮುಂದುವರೆಸಿ. ಈಗ ನಾಲ್ಕನೇ ಸುತ್ತು, ಹಾಗೆ ಕೊನೆಯ ಸುತ್ತು ಹೀಗೆ ಹಾಗೆ ಮುಂದುವರಿಸೋಣ. ಈಗ ಹಾಗೆ ವಿರಾಮ. ಅದೇ ರೀತಿ ವಿರುದ್ಧ ದಿಕ್ಕಿನ ಹತ್ರ ಎಡಭಾಗದಿಂದ ಬಲಭಾಗದಿಂದ ಮತ್ತೆ ಮೇಲೆ ಬರುವಂಥದ್ದು. ಇದೇ ರೀತಿ ಉಚ್ಛ್ವಾಸ ನಿಶ್ವಾಸದ ಜೊತೆ ಜೊತೆಯಲ್ಲಿ ನೀವು ಈ ಕ್ರಿಯೆಗಳನ್ನು ಮಾಡುವಂಥದ್ದು ಮಾಡ್ಕೋಬೇಕು. ನಾಲ್ಕನೇ ಸುತ್ತು, ಕೊನೆಯ ಸುತ್ತು, ಹಾಗೆ ವಿರಾಮ, ರಿಲ್ಯಾಕ್ಸ್. ಈಗ ಕುತ್ತಿಗೆ ಭಾಗಕ್ಕೆ ಸ್ವಲ್ಪ ಏನಾದರೂ ಆ ಥರ ಏನಾದರೂ ಆಗಿದ್ದರೆ ಸ್ವಲ್ಪ ಲಘುವಾಗಿ ಈ ರೀತಿ ಒತ್ಕೊಳ್ಳಿ, ತೊಂದರೆ ಇಲ್ಲ. ಹಾಗೆ ಬಲಗೈಯಿಂದ ತಲೆಯ ಭಾಗವನ್ನು ಈ ರೀತಿ ಹಿಡಿದು ಸ್ವಲ್ಪ ಈ ರೀತಿ ಎಳಿಬೇಕು ಬಲಭಾಗಕ್ಕೆ. ಆಗ ನಿಮ್ಮ ಕುತ್ತಿಗೆ ಭಾಗದಲ್ಲಿ ಇಲ್ಲಿ ಒಂದು ಸ್ವಲ್ಪ ಸೆಳೆತ ಬರುತ್ತೆ. ಹಾಗೆ ಹಾಗೆ ನಿಧಾನಕ್ಕೆ ಇನ್ನೊಂದು ಭಾಗಕ್ಕೆ ಅದೇ ರೀತಿಯಾಗಿ ರಿಲ್ಯಾಕ್ಸ್. ಹಾಗೆ ಸ್ವಲ್ಪ ಫ್ರೀ ಆಗುತ್ತೆ. ಸ್ವಲ್ಪ ಈ ಥರ ಮಾಡಿಕೊಳ್ಳಿ, ಫ್ರೀ ಅನಿಸುತ್ತೆ ನಿಮಗೆ. ಇದು ಆಕಾಶ ತತ್ವದ ನಮ್ಮ ದೇಹದಲ್ಲಿ ಕೊರತೆ ಇದ್ದಾಗ ಈ ರೀತಿ ಬ್ಯಾಲೆನ್ಸ್ ತಪ್ಪುವಂಥದ್ದು ಇರುತ್ತೆ. ಈ ಕುತ್ತಿಗೆ ಭಾಗ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ವ್ಯಾಯಾಮಗಳು ಇವು. ವಿಶೇಷವಾಗಿ ಈ ಕೆಲವೊಬ್ಬರಿಗೆ ವರ್ಟಿಗೋ ಅಂತ ಇರುತ್ತೆ, ಅಂಥವರಿಗೆ ಸ್ವಲ್ಪ ಹಿಂಗೆ ತಲೆ ಹಿಂಗೆ ಕೆಳಗಡೆ ಮಾಡಿದ್ರೆ ಸಾಕು, ಹಾಗೆ ಮೈಯೆಲ್ಲ ಒಂದು ರೀತಿ ತಲೆ ಸುತ್ತು ಬಂದ ಹಾಗೆ ಬಿದ್ದಂಗೆ ಆಗುತ್ತೆ, ಮೈಯೆಲ್ಲ ಒಂಥರ ಬೆವರು ಬಂದಂಗೆ ಆಗುತ್ತೆ. ಅದಕ್ಕಾಗಿ ಚಿಕ್ಕ ಚಿಕ್ಕದಾಗಿರುವಂಥ ಈ ವ್ಯಾಯಾಮಗಳನ್ನು ಮಾಡುವಂಥದ್ದಕ್ಕೆ ತೊಡಗಬೇಕಾಗುತ್ತೆ. ಈಗ ಹಾಗೆ ಭುಜಗಳನ್ನು ಮಾ ಸುತ್ತುವಂಥ ವ್ಯಾಯಾಮ, ಮೂಮೆಂಟ್ ಮಾಡುವಂಥ ವ್ಯಾಯಾಮಗಳು. ಈಗ one two three four five ಸಾಕು. ಅಷ್ಟೇ ಬೇಕಾದರೆ ಹತ್ತು ಹದಿನೈದು ಎಷ್ಟು ಬೇಕಾದರೂ ಮಾಡಬಹುದು. ಈಗ ಸರ್ಕಲ್ ಮಾಡುವಂಥದ್ದು, ಈಗ ಸರ್ಕಲ್ ಮಾಡುವಂಥದ್ದು right. One two three four five. ಈಗ ಅಪೋಸಿಟ್ ಡೈರೆಕ್ಷನ್ ಸೇಮ್ ಎಲ್ಬೋ ಈ ರೀತಿ ಟಚ್ ಆಗಬೇಕು. ಸಾಧ್ಯ ಆಗಿಲ್ಲ ಅಂದರೆ ಪರವಾಗಿಲ್ಲ, ಎಷ್ಟಾದರಷ್ಟು ಮಾಡಿ, ಸಾಧ್ಯ ಆದಷ್ಟು ಪ್ರಯತ್ನ ಪಡಬೇಕು ಈ ರೀತಿ. One two three four five. ಹಾಗೆ ವಿರಾಮ ತಗೊಳ್ಳಿ ಒಂದು ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಭುಜಗಳಿಗೆ ಈ ರೀತಿ ಅಂದ್ಕೊಳ್ಳಿ. ಹಾಗೆ ಅದೇ ರೀತಿ ಇಷ್ಟು ಮಾಡಿ ಆನಂತರ ಸೊಂಟದ ಭಾಗವನ್ನು ತಿರುಚುವಂಥ ವ್ಯಾಯಾಮಗಳು ಈ ರೀತಿ. One two three four five six seven eight nine ten. Lock. ಇಷ್ಟನ್ನು ನೀವು ವಾರ್ಮಪ್ ಮುಖೇನ ಈ ರೀತಿ ಮಾಡಿದ್ರೆ ಸಾಕು. ಇನ್ನೂ ಅನೇಕ ಇದೆ, ನಿಮಗೆ ಇಷ್ಟು ಸಾಕು. ಈಗ ಮುಖ್ಯವಾಗಿರುವಂಥ ವ್ಯಾಯಾಮಗಳಿಗೆ ನಾವು ಹೋಗೋಣ. ಮೊದಲಿಗೆ ನೀವು ಚೇರ್, ಸೋಫಾ, ಗೋಡೆ ಗೋಡೆ ಸಹಾಯ ಪಕ್ಕದಲ್ಲಿ ಇಟ್ಕೊಳ್ಳಿ. ಚೇರನ್ನು ಇರ್ಬೋದು, ಸೋಫಾ ಇರ್ಬೋದು, ಯಾವುದಾದ್ರೂ ಒಂದು ನಿಮ್ಮ ಸಹಾಯಕ್ಕಾಗಿ ಒಂದನ್ನು ತಗೊಳ್ಳುವಂಥದ್ದು. ಹಾಗೆ ಬ್ಯಾಲೆನ್ಸ್ ಇದ್ದಂಥವರು ಹಾಗೆ ಮಾಡುವಂಥದ್ದು. ಒಂದೊಂದು ಕಾಲನ್ನು ಮೇಲೆ ಎತ್ತಿ ಹಾಗೆ ಕೆಳಗಿಟ್ಟು ಮತ್ತೆ ಇನ್ನೊಂದು ಕಾಲನ್ನು ಹಾಗೆ ಎತ್ತಿಟ್ಟು ಹಾಗೆ ಮಾಡುವಂಥದ್ದು. ಒಂದು ವೇಳೆ ನಮಗೆ ಬ್ಯಾಲೆನ್ಸ್ ಆಗೋದಿಲ್ಲ ಅಂದಾಗ ಮುಂಭಾಗದಲ್ಲಿ ಚೇರನ್ನು ಹಿಡಿದು ನೀವು ಒಂದೊಂದು ಕಾಲನ್ನು ಹತ್ತರಿಂದ ಇಪ್ಪತ್ತು ಬಾರಿ ನೀವು ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಇದು ತುಂಬ ಉತ್ತಮವಾದಂಥ ವ್ಯಾಯಾಮ. ಇದು ತೊಡೆಯ ಭಾಗಕ್ಕೂ ಮತ್ತು ಸೊಂಟದ ಭಾಗಕ್ಕೂ ಉತ್ತಮವಾದಂಥ ವ್ಯಾಯಾಮ ಆಗುತ್ತೆ ಇದು ಕೂಡ. ಊರ್ಧ್ವ ತಾಡಾಸನ ಎನ್ನುವಂಥದ್ದು ಮಾಡುವಂಥದ್ದು. ಇದೊಂದು ಸ್ವಲ್ಪ ಬ್ಯಾಲೆನ್ಸ್ ಒಂದು ಸ್ವಲ್ಪ ಕಷ್ಟ ಆಗಬಹುದು, ಸ್ವಲ್ಪ ನೋಡಿಕೊಂಡು ಮಾಡಿ. ಗೋಡೆಗಾದರೂ ಗೋಡೆಗೆ ನಿಂತ್ಕೊಂಡು ಮಾಡಿ, ಇಲ್ಲದೇ ಇದ್ದರೆ ಹಾಗೆ ಪ್ರಯತ್ನ ಪಡಿ ನಿಂತು ಮಾಡುವಂಥದ್ದು ಇದು ಆಸನ. ಮೊದಲಿಗೆ ನೇರವಾಗಿ ನಿಲ್ಲುವಂಥ ಸ್ಥಿತಿಗೆ ಬರಬೇಕು. ಸಮಸ್ಥಿತಿಯಲ್ಲಿ ಎರಡೂ ಕೈಗಳನ್ನು ಬೆರಳುಗಳನ್ನು ಮೊದಲು ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಬೇಕು. ಆನಂತರ ನಿಧಾನಕ್ಕೆ ಕೈಗಳನ್ನು ಮೇಲೆ ಎತ್ತುತ್ತಾ ಹಾಗೆ ಇಮ್ಮಡಿಗಳನ್ನು ಸಹಿತ ಹಾಗೆ ಮೇಲೆ ಎತ್ತಬೇಕು. ಮೇಲೆ ಎತ್ತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಮಾಣದಲ್ಲಿ ಮೇಲಕ್ಕೆ ಎತ್ತುವಂಥದ್ದು ಪ್ರಯತ್ನ ಮಾಡಬೇಕು. ಕೈಗಳನ್ನು ಸಹಿತ ಇಲ್ಲಿ ಪಕ್ಕೆ ಭಾಗಕ್ಕೆ ಒಂದು ಸ್ವಲ್ಪ ಸೆಳೆತ ಇರಬೇಕು. ನಿಮ್ಮ ನಿಮ್ಮ ಬ್ಯಾಲೆನ್ಸ್ ಅನುಗುಣವಾಗಿ ನಿಮ್ಮ ದೇಹ ಹೇಗೆ ಸಹಾಯ ನೀಡುತ್ತೋ ಆ ಪ್ರಕಾರವಾಗಿ ಈ ಆಸನಗಳನ್ನು ಮಾಡಬೇಕು. ನಾನು ಹೇಳಿದ್ದೀನಿ ಭಾರ ಅಂತೇಳಿ ಎಳೆಯುವಂಥದ್ದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸ್ವಲ್ಪ ಮಟ್ಟಿಗೆ ಇವತ್ತು ಸ್ವಲ್ಪ ಇಷ್ಟೇ ಬರಲಿ, ಇಷ್ಟೇ ಬರಲಿ, ಇಷ್ಟೇ ಬರಲಿ, ಇಷ್ಟೇ ಬರಲಿ, ಹಾಗೆ ದಿನ ದಿನ ಅಭ್ಯಾಸ. ಅದಕ್ಕೆ ಹೇಳುವಂಥದ್ದು ದಿನ ಸಾಧನೆ ಘನ ಸಾಧನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅಭ್ಯಾಸದಿಂದ ಅನೇಕ ರೀತಿಯಾದ ಲಾಭಗಳು ನಮಗೆ ತಂದುಕೊಡುತ್ತೆ ನಮ್ಮ ದೇಹ. ಹಾಗೆ ನಿಧಾನಕ್ಕೆ ವಿರಾಮ ತಗೊಂಡು ಸ್ವಲ್ಪ ಹೊತ್ತು ಬೇಕಾದರೆ ಹಾಗೆ ಕೂತ್ಕೊಳ್ಳಿ, ಇಲ್ಲದಿದ್ದರೆ ಹಾಗೆ ಇನ್ನೊಂದು ಆಸನಕ್ಕೆ ಹಾಗೆ ಮುಂದೆ ಹೋಗೋಣ. ಈಗ ಈಗ ನಿಂತು ಮಾಡುವಂಥದ್ದು ಇದು ಕೂಡ ಅಷ್ಟೇ. ಇದು ಅತ್ಯಂತ ಮುಖ್ಯವಾದಂಥ ಆಸನ ಅಂತ ನಾವು ಹೇಳಬಹುದು. ಈ ಒಂದು ಕಾಲನ್ನು ಯಾವುದಾದ್ರೂ ಕಾಲು, ಎರಡು ಕಾಲಿನಿಂದ ಮಾಡಬೇಕು. ನಾನು ತೋರಿಸಿರುವಂಥದ್ದು ಒಂದು ಕಾಲು ತೋರಿಸಿರ್ತೀನಿ. ಹಾಗೆ ನಿಧಾನಕ್ಕೆ ಒಂದು ಯಾವುದಾದ್ರೂ ಒಂದು ಕಾಲನ್ನು ಮುಂದೆ ಇರಿಸಿ ಹಿಂದೆ ಮುಂದೆ ಇರಬೇಕು. ನಾನು ತೋರಿಸ್ತಾ ಇದ್ದೀನಿ ಮೇಲ್ಭಾಗದಲ್ಲಿ. ಹಾಗೆ ಇರಿಸಿ ಸ್ವಲ್ಪ ಬ್ಯಾಲೆನ್ಸ್ ಅತ್ತ ಇತ್ತ ವಾಲ್ತಾ ಇರುತ್ತೆ, ಅದನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡಿ. ಬ್ಯಾಲೆನ್ಸ್ ಆಗಿಲ್ಲ ಅಂದಾಗ ಕೆಲವು ದಿನಗಳ ಕಾಲ ಗೋಡೆಗೆ ಕೈ ಇಟ್ಟು ನಿಲ್ಲುವಂಥದ್ದು ಅಭ್ಯಾಸ ಮಾಡಿ. ಮುಂದಿನ ದಿನಗಳಲ್ಲಿ ಅದು ಸರಿ ಹೋಗುತ್ತೆ, ತೊಂದರೆ ಏನೂ ಇಲ್ಲ. ಹಾಗೆ ಬ್ಯಾಲೆನ್ಸ್ ಮಾಡುವಂಥದ್ದು ಇದನ್ನು ಮೂವತ್ತು ಸೆಕೆಂಡ್ಗಳ ಕಾಲ ಮೊದಲು ಅಭ್ಯಾಸ ಮಾಡಿ, ನಂತರ ದಿನಗಳಲ್ಲಿ ಹಾಗೆ ಹತ್ತತ್ತು ಸೆಕೆಂಡ್ ಹೆಚ್ಚು ಹೆಚ್ಚು ಮಾಡ್ತಾ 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 ಹೋಗಿ ನೀವು ನಿಲ್ಲುವಂಥ ಸಾಮರ್ಥ್ಯ ನಿಮಗೆ ಬಂದಾಗ, ಇಲ್ಲದಿದ್ದರೆ ಮೂವತ್ತು ಸೆಕೆಂಡುಗಳ ಕಾಲ ಬಲಭಾಗ ಮುಂದೆ ಇಟ್ಟು ಮಾಡುವಂಥದ್ದು, ಇನ್ನೊಂದು ಕಾಲು ಅದೇ ರೀತಿ ಎಡಗಾಲನ್ನು ಅದೇ ರೀತಿ ಇರಿಸಿ ಮೂವತ್ತು ಸೆಕೆಂಡ್ಗಳ ಕಾಲ ಅಭ್ಯಾಸ ಮಾಡುವಂಥದ್ದು. ಮೊದಲಿಗೆ ಮೂವತ್ತು ಸೆಕೆಂಡು ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ನೀವು ಗೋಡೆ ಹಿಡಿದಾದರೂ ಮಾಡಿ, ಇಲ್ಲದೇ ಇದ್ದರೆ ವಿತೌಟ್ ಸಹಾಯದಿಂದ ಬೇಕಾದರೂ ಮಾಡಿ. ಈ ರೀತಿ ಕೈನ ಬೇಕಾದರೂ ಮೇಲೆ ಎತ್ತಿ ನೀವು ಮಾಡಬಹುದು, ಇಲ್ಲದೇ ಇದ್ದರೆ ನೇರವಾಗಿ ಹಾಗೆ ಸಮಸ್ಥಿತಿಯಲ್ಲಿದ್ದು ನೀವು ಮಾಡಬಹುದು. ಇದು ಕೂಡ ಉತ್ತಮವಾದಂಥ ಲಾಭದಾಯಕ ನಿಮಗೆ ತಂದುಕೊಡುತ್ತೆ. ಐವತ್ತರ ನಂತರ ಯಾರಿಗೆ ಬ್ಯಾಲೆನ್ಸ್ ಆಗೋದಿಲ್ಲ, ವಯಸ್ಸಾಯಿತು, ಕೈ ನಡುಕ ಬರುತ್ತೆ, ಕಾಲು ನಡುಕ ಬರುತ್ತೆ, ಮುಗ್ಗರಿಸಿ ಬೀಳ್ತಾ ಇದ್ವಿ, ಯಾರಾದರೂ ಸಹಾಯ ಬೇಕು ಅನ್ನುವಂಥವರು, ಯಾರು ಸಹಾಯ ಬೇಡಪ್ಪ, ನನ್ನ ದೇಹನ ಬಳಸಿ ನಾನೇ ನನ್ನ ಸಹಾಯಕ್ಕೆ ನಿಂತ್ಕೊಳ್ತೀನಿ ಅನ್ನುವಂಥ ಯಾರಿಗೆ ಇಚ್ಛೆ ಇದೆ ಅಂಥವರು ಮಾತ್ರ ಇದನ್ನು ಮಾಡೋದಕ್ಕೆ ಬರ್ತಾರೆ ವಿನಃ ಇಲ್ಲದೇ ಇರೋರು ಇದರಿಂದ ಆಗುತ್ತೆ ಎನ್ನುವಂಥದ್ದು ತಪ್ಪು ಕಲ್ಪನೆ, ಅನುಮಾನಗಳಿರುತ್ತೆ, ಅಂಥವ್ರು ಎಂದೂ ಕೂಡ ಮಾಡೋದಿಲ್ಲ.
ಈಗ ಮತ್ತೊಂದು, ಈಗ ಮುಂದುವರೆದಂಥ ಒಂದು ಆಸನ ನೋಡೋಣ. ಇದು ಸಹಜವಾಗಿ ನಿಲ್ಲುವಂಥದ್ದು. ಇದು ನಿಮಗೆ ಸಾಧ್ಯ ಆದರೆ ಸಮಸ್ಥಿತಿಯಲ್ಲಿ ನಿಲ್ಲುವಂಥದ್ದು ಮೊದಲಿಗೆ. ಆನಂತರ ಯಾವುದಾದರೂ ಒಂದು ಕಾಲನ್ನು ನಿಧಾನಗತಿಗೆ ಮೇಲೆ ಎತ್ತುವಂಥದ್ದು. ಹಾಗೆ ನಿಲ್ಲಿ. ಒಂದು ವೇಳೆ ಕಷ್ಟ ಆದಂಥ ಪಕ್ಷದಲ್ಲಿ ನೀವು ಗೋಡೆಯ ಸಹಾಯ ಹಿಡಿದು ಮಾಡುವಂಥದ್ದು. ಗೋಡೆ ಸಹಾಯ ಹಿಡಿದಾಗ ಸಹಜವಾಗಿ ನಿಂತಾಗ ಯಾವ ಕಾಲು ನೇರ, ಎರಡೂ ಕಾಲುಗಳು ನೇರ ಇರಬೇಕು. ವಿಶೇಷವಾಗಿ ಕೆಳಗಡೆ ಇರುವಂಥ ಕಾಲು ಬೆಂಡ್ ಹಾಕ್ತಾ ಇರುತ್ತೆ. ಮೇಲೆ ಕಾಲನ್ನು ನಾವು ನೋಡೋದಕ್ಕೆ ಹೋಗಿ ಕೆಳಗಡೆ ಕಾಲು ಬೆಂಡ್ ಮಾಡ್ತಾ ಇರ್ತೀವಿ. ಕೆಳಗಡೆ ಇರುವಂಥ ಕಾಲು ಯಾವುದೇ ಕಾರಣಕ್ಕೂ ಬೆಂಡ್ ಆಗಿರಬಾರ್ದು. ಅದು ಹುಷಾರು ಜಾಗರೂಕತೆಯಿಂದ ನೀವು ಮಾಡಬೇಕಾಗತ್ತೆ. ಇಲ್ಲಾಂದರೆ ನಮ್ಮ ಕಾಲಿನ ಮೇಲೆ, ಮೊಣಕಾಲಿನ ಮೇಲೆ ನಮ್ಮ ದೇಹದ ತೂಕ ಎಲ್ಲ ಬಿದ್ದು ಮೊಣಕಾಲು ನೋವು ಇಲ್ಲಾಂದರೂ ಕೂಡ ಮೊಣಕಾಲು ನೋವು ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಯಾವುದೇ ಕಾರಣಕ್ಕೂ ಮೊಣಕಾಲನ್ನ ಬೆಂಡ್ ಮಾಡುವಂಥದ್ದು ನಿಷಿದ್ಧ. ಇದು ಗೋಡೆ ಸಹಾಯದಿಂದ ಬೇಕಾದರೂ ಮಾಡಿ, ನಿಮಗೆ ಅನುಕೂಲಕರ ಇದೆ. ನಿಲ್ತೀನಿ ಅನ್ನುವಂಥವರು ಸಹಜವಾಗಿ ವಿತೌಟ್ ಸಪೋರ್ಟಿಂದ ನೀವು ನಿಲ್ಬಹುದು, ತೊಂದರೆ ಏನೂ ಇಲ್ಲ. ಈಗ ಮುಂದುವರೆದಂಥ ಮತ್ತೊಂದನ್ನು ನೋಡೋಣ ಕೊನೆಯದಾಗಿ. ಈಗ ಕಾಫ್ ರೇಸ್ ಮಾಡುವಂಥದ್ದು. ಈ ಕಾಫ್ ರೇಸು ಎನ್ನುವಂಥದ್ದು ಅತ್ಯಂತ ಅದ್ಭುತವಾದಂಥ ವ್ಯಾಯಾಮ ಅಂತ ನಾವು ಹೇಳ್ಬೋದು. ಹೃದಯಕ್ಕೆ ಅತ್ಯದ್ಭುತವಾದಂಥ ಪುಷ್ಟಿ ಕೊಡುವಂಥ ಆಸನ ಅಂತ ಹೇಳ್ಬೋದು. ಶ್ವಾಸಕೋಶಗಳಿಗೂ ಕೂಡ ಅಷ್ಟೇ ಉತ್ತಮವಾದಂಥ ಈ ವ್ಯಾಯಾಮ. ಈ ಕಾಫ್ ರೇಸನ್ನು ನೀವು ಒಂದು ಗೋಡೆ ಅಥವಾ ಇಟ್ಕೊಂಡೇ ಮಾಡಬೇಕಾಗತ್ತೆ. ಗೋಡೆ ಅಥವಾ ಕಿಟಕಿಯ ಸಹಾಯದಿಂದ, ಕಂಬಿ ಸಹಾಯದಿಂದ ಹಿಡಿದು ನೀವು ನಿಧಾನಕ್ಕೆ ಇಮ್ಮಡಿಗಳನ್ನು ಮೇಲೆ ಎತ್ತಬೇಕು, ಹಾಗೆ ಕೆಳಗಿಳಿಸಬೇಕು. ಇಮ್ಮಡಿಗಳನ್ನು ಮೇಲೆ ಎತ್ತಬೇಕು, ಹಾಗೆ ಕೆಳಗೆ. ಇದನ್ನೇ ಕಾಫ್ ರೇಸ್ ಅಂತ ಕರೆಯುವಂಥದ್ದು. ಇದರಿಂದ ಕಾಲಿನ ಭಾಗಕ್ಕೆ ಉತ್ತಮವಾದಂಥ ವ್ಯಾಯಾಮ ಆಗುತ್ತೆ, ಸೊಂಟದ ಭಾಗಕ್ಕೂ ಪುಷ್ಟಿ ಕೊಡುವಂಥ ಆಸನ ಆಗುತ್ತೆ. ಹಾಗೆ ನಾನು ಹಿಂದೆ ಹೇಳಿದ ಹಾಗೆ ಹೃದಯಕ್ಕೂ ಕೂಡ ಉತ್ತಮವಾದಂಥ ವ್ಯಾಯಾಮ. ಇದು ಎರಡನೇ ಹೃದಯ ಅಂತ ಕರೆಯುವಂಥದ್ದು ಕೂಡ ವಾಡಿಕೆಯಲ್ಲಿದೆ. ಅದು ಕರೆಯುವಂಥದ್ದು ಅಷ್ಟೇ ಸತ್ಯವಾದಂಥ ಅಂಶ. ಈಗ ನಿಮಗೆ ಈ ಹೃದಯ ಯಾವಾಗ ಒಂದು ಸ್ವಲ್ಪ ಇದಾಗುತ್ತೆ ಅಂದರೆ ಈ ಹೃದಯ ನಿಮಗೆ ಪುಷ್ಟಿ ಕೊಡುತ್ತೆ. ಇದು ಫೇಲ್ ಆಯಿತು ಅಂದರೆ ಇದು ಫೇಲ್ ಆಯಿತು ಅಂದರೆ ಡಮ್ ಅಷ್ಟೇ ಮುಗೀತು. ಆ ಥರ ಆಗಬಾರ್ದು ಅಂದರೆ ಚಿಕ್ಕ ಚಿಕ್ಕ ವ್ಯಾಯಾಮಗಳನ್ನ ಈ ಥರ ಮಾಡ್ತಾ ಬನ್ನಿ, ನಿಮಗೆ ಉತ್ತಮವಾದ ಆರೋಗ್ಯ ನಿಮ್ಮದು ಆಗುತ್ತೆ. ಈಗ ಕೊನೆಯದಾಗಿ ಮುದ್ರೆ ಅಂತ ನಾನು ಹೇಳಿದೆ. ಈ ಸಿಂಪಲ್ ಆಗಿರುವಂಥ ಹಿಂದೆ ನಾನು ಕೂಡ ಹೇಳಿದ್ದೀನಿ, ಈ ಸಮಯಕ್ಕೆ ತಕ್ಕಂತೆ ಹೇಳಲೇಬೇಕಾಗಿರುವಂಥ ಒಂದು ಪ್ರಸಂಗ. ಈಗ ಈ ರೀತಿ akashamudra ಈ ಸಹಜವಾಗಿ ಕೂತಾಗ ಮಾಡುವಂಥದ್ದು. ನೀವು ದೃಶ್ಯ ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ, ಟಿ ವಿ ನೋಡ್ ಹಾಗೆ ಸ್ನೇಹಿತರ ಜೊತೆ ಮಾತನಾಡುವ ಸಂದರ್ಭದಲ್ಲಿ, ಪ್ರಯಾಣದ ಸಂದರ್ಭದಲ್ಲಿ ಎಲ್ಲಿ ಬೇಕಾದರೂ ಮಾಡುವಂಥದ್ದು. ಆದರೆ ಇದನ್ನು ಮಾಡಬೇಕಾದರೆ ಓಡಾಡುವ ಟೈಮಲ್ಲಿ ಮಾಡಬಾರ್ದು, ಕೂತಾಗ ಮಾಡುವಂಥದ್ದು. ಪ್ರತಿಯೊಂದು ಮುದ್ರೆಗಳು ಕೂಡ ಅಷ್ಟೇ. ಈ ಆಕಾಶ ಮುದ್ರೆಯನ್ನು ಮಾಡುವಂಥ ಸಮಯ ಹದಿನೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡುವಂಥದ್ದು. ಇದು ಹದಿನೈದು ನಿಮಿಷಗಳ ಕಾಲ ಅಂದ ತಕ್ಷಣ ಕಂಟಿನ್ಯೂ ಆಗಿ ಹದಿನೈದು ನಿಮಿಷ ಹೀಗೇ ಮಾಡಬೇಕಂತ ಏನೂ ಇಲ್ಲ. ಎರಡು ನಿಮಿಷ ಮಾಡಿ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಈ ಕೈಯಿಂದ ಬೇಕಾದರೂ ಒಂದೆರಡು ನಿಮಿಷ ಮಾಡಿ, ಹೀಗೆ ಬದಲಾವಣೆ ಮಾಡ್ತಾ ಮಾಡ್ತಾ ಹೋಗಿ. ಹಾಗೆ ಇವತ್ತು ಬೆಳಗಿನ ಜಾವ ಸ್ವಲ್ಪ ಹೊತ್ತು ಮಾಡಿ, ಒಟ್ಟಿನಲ್ಲಿ ದಿನದಲ್ಲಿ ಹದಿನೈದು ನಿಮಿಷಗಳ ಕಾಲ ಕಂಪ್ಲೀಟ್ ಮಾಡುವಂಥ ಪ್ರಕ್ರಿಯೆಯಲ್ಲಿ ತೊಡಗಬೇಕು ಅಷ್ಟೆ, ಕಂಟಿನ್ಯೂ ಅಲ್ಲ. ಇಷ್ಟು ಮಾಡಿ ನಿಮ್ಮ ದೇಹದ ಜವಾಬ್ದಾರಿಯನ್ನು ನೀವೇ ವಹಿಸಿ. ಅನ್ಯ ಖರ್ಚು ವೆಚ್ಚಗಳಿಗೆ ಅವಕಾಶ ಕೊಡದೆ ನಿಮ್ಮ ದೇಹದ ಆರೋಗ್ಯದ ಜವಾಬ್ದಾರಿಯನ್ನು ನೀವೇ ತಗೋಬೇಕು. ನೀವೇ ಅದನ್ನು ಶುದ್ಧಿ ಮಾಡುವುದಕ್ಕೆ ಅರ್ಹತೆ, ಬೇರೆ ಯಾರೂ ಕೂಡ ಅದನ್ನು ಶುದ್ಧಿ ಮಾಡಲು ಸಾಧ್ಯವಿಲ್ಲ. ನಮ್ಮ ದೇಹ ನಮ್ಮ ಜವಾಬ್ದಾರಿ ಆಗಬೇಕು, ನನ್ನ ಕುಟುಂಬ ನನ್ನ ಜವಾಬ್ದಾರಿ ಆಗಬೇಕು, ನನ್ನ ಊರು ನನ್ನ ಜವಾಬ್ದಾರಿ ಆಗಬೇಕು, ನನ್ನ ನಾಡು ನನ್ನ ಜವಾಬ್ದಾರಿ ಆಗಬೇಕು, ನನ್ನ ದೇಶ ನನ್ನ ಜವಾಬ್ದಾರಿ ಆಗಬೇಕು. ಮೊದಲು ನನ್ನಿಂದಲೇ ಪ್ರಾರಂಭ ಆಗಬೇಕು, ಆನಂತರ ಎಲ್ಲವೂ ಕೂಡ. ಆಗ ಸರ್ವೇ ಜನ ಸುಖಿನೋ ಭವಂತು ಅಂತ ಆಗುತ್ತೆ. ಇಷ್ಟು ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.